ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸರ್ಕಾರದ ಒಂದು ಸೌಲಭ್ಯವನ್ನು ನಮಗೆ ಕೊಟ್ಟಿದೆ. ಏನಪ್ಪ ಅಂತಂದರೆ, ನಾವು ಸಂಬಳ ಪಡೆಯುವಂತಹ ಬ್ಯಾಂಕಿನ ಖಾತೆಯನ್ನು ವೇತನ ಖಾತೆಯಾಗಿ ಮಾರ್ಪಡಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೊಂಡಿದ್ದೀವಿ. ವೇತನ ಖಾತೆಯಾಗಿ ಪರಿವರ್ತಿಸಿಕೊಂಡು ಈ ಮಾಹಿತಿಯನ್ನು ನಮ್ಮ ಮೇಲಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಸೊ ಅದನ್ನು ಎಚ್ ಆರ್ ಎಮ್ ಎಸ್ ಅಲ್ಲಿ ಅವರು ಅಪ್ಡೇಟ್ ಮಾಡಿರ್ತಾರೆ. ಈಗ ಎಚ್ ಆರ್ ಎಮ್ ಎಸ್ನಲ್ಲಿ ನಾವು ಎರಡು ವಿಚಾರಗಳನ್ನ ಅಪ್ಡೇಟ್ ಮಾಡಬೇಕಾಗಿದೆ. ಒಂದು, ಪ್ರಧಾನಮಂತ್ರಿಯವರ ಭೀಮಾ ವಿಮಾ ಸುರಕ್ಷಾ ಯೋಜನೆಯನ್ನು ಅನು ಅಪ್ಡೇಟ್ ಮಾಡಬೇಕಾಗಿದೆ. ಸೊ ಇದರಲ್ಲಿ ಎರಡು ರೀತಿಯ ಒಂದು ಪ್ರೀಮಿಯಂ ಬರುತ್ತೆ. ಒಂದು ನಾನ್ನೂರ ಮೂವತ್ತಾರು ರೂಪಾಯಿ ಮತ್ತು ಇನ್ನೊಂದು ಇಪ್ಪತ್ತು ರೂಪಾಯಿ. ಇದು ವರ್ಷಕ್ಕೆ ಒಂದು ಸರಿ ಕಟಾವಣೆ ಆಗೋಂಥದ್ದು. ಐವತ್ತು ವರ್ಷದ ಒಳಗಿರೋರು ಎರಡು ಇನ್ಶೂರೆನ್ಸನ್ನು ತೊಗೋಬೋದು. ಐವತ್ತು ವರ್ಷ ಮೇಲ್ಪಟ್ಟವರಿಗೆ ನಾನ್ನೂರ ಮೂವತ್ತಾರು ರೂಪಾಯಿದು ಇನ್ಶೂರೆನ್ಸ್ ಬರಲ್ಲ, ಇಪ್ಪತ್ತು ರೂಪಾಯಿದು ಇನ್ಶೂರೆನ್ಸನ್ನು ಮಾತ್ರ ತೆಗೆದುಕೊಳ್ಬೇಕಾಗತ್ತೆ. ಸೊ ಇದು ನಿಮ್ಮ ಖಾತೆಯಲ್ಲಿ ಚಾಲೂ ಆಗಿದೆಯಾ ಇಲ್ವೋ ಅನ್ನೋದನ್ನು, ನಿಮ್ಮ ಒಂದು ಖಾತೆಯಲ್ಲಿ ಕಟ್ಟಾಗಿಲ್ಲ ಇಲ್ವೋ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಅದು ಕಟ್ಟಾಗಿಲ್ಲ ಅಂತ ಅಂದರೆ ನೀವೇನು ಮಾಡಬೇಕಾಗತ್ತೆ? ಕಟಾವಣೆ ಆಗಬೇಕಾಗಿರೋ ಒಂದು ಬ್ಯಾಂಕಿಗೆ ಹೋಗಿ ಆ ಒಂದು insurance P M J G B Y, P M S B Y ಯಾವುದು ನಿಮ್ಗೆ ಅನ್ವಯ ಆಗುತ್ತೆ, ಅದನ್ನು ಕಟಾವಣೆ ಮಾಡಿ ಅಂತ ಅವರಿಗೆ ಮಾಹಿತಿಯನ್ನು ನೀಡಬೇಕಾಗತ್ತೆ. ಸೊ ಕಟಾವಣೆ ಆದ ನಂತರ ಆ ಡೇಟನ್ನು ಒಂದು ನೆನ್ಪಿಟ್ಕೋಬೇಕಾಗತ್ತೆ. ಆ ಡೇಟಿನಿಂದ ನಾವು ಮುಂದೆ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗಿದೆ. ಅದನ್ನು ಹೇಗಂತ ನೋಡೋಣ ಬನ್ನಿ. ಸೊ ಈಗ ನಿಮ್ಮ ಮೊಬೈಲ್ನಲ್ಲಿ H R M S E double S dot Karnataka dot G O V dot in ಅಂತ ಹೊಡೆದ್ಬಿಟ್ಟು ನೀವೇನಾಗಬೇಕಾಗುತ್ತೆ? ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮ ಕೆ ಜೆ ಡಿ ನಂಬರನ್ನು ಹಾಕಿ, ಒ ಟಿ ಪಿಯನ್ನು ಹಾಕಿ ಲಾಗಿನ್ ಆಗಬೇಕಾಗುತ್ತೆ. ಸೊ ಇಲ್ಲಾಂದರೆ ಫರ್ಗಾಟ್ ಪಾಸ್ವರ್ಡ್ ಹೊಡೆದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ನಿಮಗಲ್ಲಿ ಆಪ್ಷನ್ ಸಿಗುತ್ತೆ, P M J G B Y, P M S B Y ಅಂತ. ಸೊ ಆ ಆಪ್ಷನನ್ನು ನೀವು ಯೂಸ್ ಮಾಡಿಕೊಂಡಾಗ ಈ ರೀತಿ ಪುಟ ಓಪನ್ ಆಗುತ್ತೆ. ಐವತ್ತು ವರ್ಷದ ಒಳಗಿರೋರಿಗಾದರೆ ಎರಡು ಇನ್ಶೂರೆನ್ಸು ಕ್ಲಿಕ್ ಮಾಡಲಿಕ್ಕೆ ಅವಕಾಶ ಕೊಡುತ್ತೆ. ಐವತ್ತು ವರ್ಷ ಮೇಲ್ಪಟ್ಟಿರೋದಾದರೆ ನಿಮಗೆ P M J G B ವೈಗೆ apply ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಅದು ಹೇಳುತ್ತೆ. ಸೊ ಆ ನಂತರದಲ್ಲಿ ನೀವು ಆ ಎರಡು ಇನ್ಶೂರೆನ್ಸ್ ಮೇಲೆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ, ಅಪ್ಲೈ ಆಗುವಂಥವ್ರು. ಆ ನಂತರದಲ್ಲಿ ನೀವು ಯಾವ ಬ್ಯಾಂಕಲ್ಲಿ ಆ ಹಣವನ್ನು, ಇನ್ಶೂರೆನ್ಸ್ ಹಣವನ್ನು ಕಟಾಯಿಸ್ತಿದ್ದೀರ, ಆ ಬ್ಯಾಂಕಿನ ಹೆಸರು ಮತ್ತು branch code, I F S C code ಮತ್ತು ಆ ಒಂದು ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಎಂಟ್ರಿ ಮಾಡಿದ ನಂತರ ಏನು ಮಾಡಬೇಕು ಅಂತ ಅಂದರೆ, ಯಾವ ಡೇಟಿಂದ ನಿಮ್ಮ ಇನ್ಶೂರೆನ್ಸ್ ಚಾಲೂ ಆಗಿದೆ ಅನ್ನೋದನ್ನು ಡೇಟ್ನ ಮೆನ್ಷನ್ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ ನೀವು ಮಾಡಿರೋದಾಗಿದ್ದರೆ ರಿನ್ಯೂವಲ್ ಡೇಟನ್ನು ಹಾಕಬೇಕಾಗತ್ತೆ. ಸೊ ಡೇಟನ್ನು ಎಂಟ್ರಿ ಮಾಡಿದ ನಂತರ ಅಲ್ಲೇ ನಿಮಗೆ ಒಂದು ಕ್ಯಾಲೆಂಡರ್ ಓಪನ್ ಆಗುತ್ತೆ. ಸೊ ಡೇಟನ್ನು ಎಂಟ್ರಿ ಮಾಡಿ. ಡೇಟನ್ನು ಎಂಟ್ರಿ ಮಾಡಿದ ನಂತರ ಲಾಸ್ಟ್ಗೆ ಏನು ಮಾಡಬೇಕಾಗುತ್ತೆ? ಸಬ್ಮಿಟನ್ನು ಕೊಡಬೇಕಾಗತ್ತೆ. ಫೈನಲಾಗಿ ಮತ್ತೊಮ್ಮೆ ನೀವು ಬೇಕಿದ್ರೆ ಪ್ರೀಮಿಯಮನ್ನು ನೋಡ್ಕೋಬೋದು. ಪ್ರೀಮಿಯಮ್ ನೋಡ್ಕೊಂಡಾದ್ಮೇಲೆ ಅಲ್ಲಿ ಎಸ್ ಎಸ್ ಅಂತ ಇರುತ್ತಲ್ಲ, ಅದನ್ನೇನು ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಆಟೋ ರಿನ್ಯೂವಲ್ ಆಗಲಿ ಅಂತ ಇರುತ್ತೆ ಅದು. ಸೊ ಅದನ್ನು ನೀವು ಕೊಟ್ಟಿದ್ದೀರಾ ಅನ್ನೋ ಮಾಹಿತಿನ ಇಲ್ಲಿ ತೋರಿಸುತ್ತೆ. ಆಮೇಲೆ ಸಬ್ಮಿಟ್ ಕೊಡಿ, ಅಷ್ಟೇ. ಇಲ್ಲಿಗೆ ನಿಮ್ಮ ಒಂದು ಮಾಹಿತಿ ಅಪ್ಡೇಟ್ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.